Hi Vineeth, welcome to my live. ಹೇಗಿದ್ದೀರಾ ವಿನೀತ್? ಊಟ ಆಯ್ತಾ? ಹಾ, ನಮ್ಮ ಧ್ರುವ ತಾರೆ ಗಿರಿಯವರು ಬಂದರು. ಹಾಯ್ ಮ್ಯಾಮ್ ಅಂತ. ಹಾ, ನೀವು ಚೆನ್ನಾಗಿದ್ದೀರಿ, ನಾನು ಚೆನ್ನಾಗಿದ್ದೀನಿ. ಗಿರೀಶ್ ಅವರೇ, welcome to my live. ಹೇಗಿದ್ದೀರಾ ಗಿರೀಶ್ ಅವರೇ? ವಿನೀತ್, ಮತ್ತೆ ಊಟ ಆಯ್ತಾ ನಿಮ್ಮದು? ರಾಜ ಅವರು ಬಂದರು. ಹಾಯ್, ಊಟ ಆಯ್ತಾ ನಿನ್ನದು ಇವಾಗ? ಹೌದಾ, ನಿಮ್ದು ಇವಾಗ ಆಯ್ತಾ ರಾಜ? ಓಕೆ. ನೀವು ಕೂಡ ತುಂಬ ಚೆನ್ನಾಗಿರುತ್ತೀರಿ ಎಂದು ನಂಬಿರುತ್ತೇನೆ. ಹಾ, ನಾನು ಸೂಪರ್ ಆಗಿದ್ದೀನಿ ಗಿರಿಯವರೇ. ಇಲ್ಲಿ ತುಂಬ ಮಳೆ, ನಿಮ್ಮ ಕಡೆ ಹೇಗುಂಟು? ಮಧು ಕೂಡ ನಿಮ್ಮದು ಕೂಡ ಊಟ ಆಗಿರುತ್ತೆ ಅಲ್ವಾ ಮೇಡಮ್ ಅಂತಿದ್ದಾರೆ. ಹಾ, ನಂದು ಕೂಡ ಊಟ ಆಯ್ತು ಗಿರಿಯವರೇ. ವಿನೀತ್, ಎಲ್ಲಿ ಹೋದ್ರಿ? ವೀರ ಅವರು ಬಂದರು. ಮಾತಾಡಿ, ಮತ್ತೆ ಯಾರಿದ್ದೀರಾ? ಒಳ್ಳೆ ರೀತಿಯಲ್ಲಿ ಮಾತಾಡೋದಾದ್ರೆ ಮಾತಾಡಿ. ಆಂಟಿ ಶುಂಠಿ ಅಂತ ಎನ್ನುವರು ನನ್ನ ಲೈವಲ್ಲಿ ಬೇಡ. ಅಮ್ಮ, ಅಕ್ಕ ಆ ಥರ ಇರುವವರು ಮಾತ್ರ ಸಾಕು ಅಂತ ತಿಳ್ಕೊಂಡಿದ್ದೀನಿ. ಈ ಹುಡುಗರಿಗೆ ಎಷ್ಟು ವಯಸ್ಸಾದರೂ, ಅವರಿಗೆ 50 ವರ್ಷ ಆದರೂ ಅವರಂತೂ ಅಂಕ್ಲಾಗುದೇ ಇಲ್ಲ. ಮತ್ತೆ ಹುಡುಗಿಯರಿಗೆಲ್ಲ ಆಂಟಿ ಹೇಳ್ತಾ ತಿರುಗಾಡ್ತಾರೆ. ಇಲ್ಲೂ ಕೂಡ ತುಂಬ ಮಳೆ ಇದೆ ಮೇಡಮ್ ಅಂತಿದ್ದಾರೆ ಚುಕ್ಕಿ. ಹೌದಾ ಗಿರಿಯವರೇ? ಓಕೆ.
ನನ್ನ ಮೆಸೇಜಿಗೆ ರಿಪ್ಲೈ ಇಲ್ಲ. ಏ ವಿನೀತ್ ಅವರೇ, ಫಸ್ಟ್ ಟೈಮ್ ನಾನು ನಿಮ್ಮ ಮೆಸೇಜಿಗೆ ರಿಪ್ಲೈ ಮಾಡಿದ್ದು ವಿನೀತ್ ಅವರೇ. ಲೈಕ್ ಡನ್. ಪಾಟೀಲ್ ಅವರು ಬಂದರು. ಪಾಟೀಲ್ ಅವರೇ, ಹೇಗಿದ್ದೀರಾ? ಮೈನಾ ಬರಲಿಲ್ಲ ಪಾಟೀಲ್ ಅವರೇ, ನನ್ನ ಜೊತೆ ಕೋಪನ ನೀವು? ಇವತ್ತು ಪಕ್ಕ ನಾಟಿ ಕೋಳಿ ಆಮ್ಲೆಟ್ ಮಾಡಿದ್ರಿ ಅಲ್ವಾ? ಇಲ್ಲ ಇಲ್ಲ, ಇವತ್ತು ನಾನೇನು ಮಾಡಿದೆ ಗೊತ್ತಾ? ಅಲಸಂದೆ, ಅಲಸಂದೆ ಬೀಜ ಇರುತ್ತೆ ಅಲ್ವಾ, ಅಲಸಂದೆ ಬೀಜದ ಪಲ್ಯ ಮಾಡಿದ್ದೆ. ಮತ್ತು ವಾಪಸ್ ಸಿಗಡಿ ಫ್ರೈ ಮಾಡಿದ್ದೆ. ಗಿರಿ ಗಿರಿ ಅವರೇ, ನೀವು ನನ್ನ ಮೆಸೇಜ್ ಸ್ಕಿಪ್ ಮಾಡಿದಿರಿ. ಇಲ್ಲ ವಿನೀತ್ ಅವರೇ, ಫಸ್ಟಿಗೆ ನಾನು ನಿಮ್ಮ ಮೆಸೇಜ್ ಫಸ್ಟ್ ನೀವು ಬಂದದ್ದು, ನಂತರ ಗಿರಿಯವರು ಬಂದದ್ದು. ಮೈನಾ ಲೈಕ್ ಮಾಡಿದೆ ಅಂದಿದ್ದಾರೆ ಪಾಟೀಲ್ ಅವರು. ಓಕೆ ಪಾಟೀಲ್ ಅವರೇ, thank you. ಬೊಲ್ಲ ಉಂಟ ಪವಿ ಅವರೇ ಅಂತಿದ್ದಾರೆ ಸುಕೇಶ್ ಅವರು. ಹಾ, ತುಂಬ ಉಂಟು. ನಿಮ್ಮ ಕಡೆ ಹೇಗೆ ಉಂಟು ಸುಕೇಶ್ ಪೂಜಾರಿ? ಅಮ್ಮ ಏನು ಮಾಡ್ತಿದ್ದಾರೆ? ವಿನೀತ್ ಸೆಕೆಂಡ್ ಮೆಸೇಜ್ ಇಲ್ಲ, ನಿಮ್ಮದು ಫಸ್ಟ್ ಬಂದದ್ದು ವಿನೀತ್, ನಂಗೆ ಗೊತ್ತು. ಮತ್ತೆ ಗಿರಿಯವರೇ, ಅಮ್ಮ ಹೇಗಿದ್ದಾರೆ? ಯಾರು ಮೆಸೇಜ್ ಬರ್ತಾ ಇಲ್ಲ ನನಗೆ, ಏನಾಯ್ತು ಮೆಸೇಜಿಗೆ? ಮಾತಾಡಿ ಮಾತಾಡಿ ಮಾತಾಡಿ. ಸುಕೇಶ್ ಲೈಕ್ ಕೊಡಾಯ್ತಾ? ಅಮ್ಮ ಬೊಳ್ಳದಲ್ಲಿ ಹೋಗಿದ್ದಾರೆ. ಏ ಪಾಪ ಮಾರೆ, ಅವ್ರಿಗೆ ಹಾಗೆ ಹೇಳಬೇಡ. ಭವಿಷ್ಯ ಅಂತ ಮಾಡ್ತಿದ್ದಾನೆ. 2 2 2 ಯಾಕೆ ಪಾಟೀಲ್ ಅವರೇ? 2 2 2 3 3 3 ಹೇಳಿ ಅಲ್ವಾ? ಹೇಗೆ ನಡೀತಾ ಇದೆ ವೈಟಿ ಲೈಫ್ ಮೇಡಮ್? ಹಾಂ, ವೈಟಿ ಲೈಫ್ ನೋಡ್ತಾ ಇದ್ದೀರಲ್ಲ ಗಿರಿಯವರೇ, ಕೆಲವರೆಲ್ಲ ಬಂದು ಏನೇನೋ ಅಧಿಕ ಪ್ರಸಂಗ ಎಲ್ಲ ಮಾತಾಡ್ತಾರೆ, ಆಗ ತುಂಬ ಕೋಪ ಬರ್ತದೆ. ಹೀಗೆ ಚೆನ್ನಾಗಿ ನಡೀತಿದೆ. ಯಾರಿದು? ನಾರಾಯಣ ಹಾಯ್ ಅಂತಿದ್ದಾರೆ. ಹಾಯ್ ನಾರಾಯಣ್. ನಾರಾಯಣ ನರೇಶ್ ಅಲ್ವಾ? Hi, welcome to my live. ಹೇಗಿದ್ದೀರಾ? ಕೃಷ್ಣ ಅವರು ಹಲೋ ಅಕ್ಕ ಅಂತ ಬಂದರು. Hello, welcome to my live Krishna ಅವರೇ, ಹೇಗಿದ್ದೀರಾ? ಮತ್ತೆ ಗಿರಿಯವರೇ ಮಾತಾಡಿ. ವನಸಾಂಡೆ. ಹಾಂ, ನಂದು ಊಟ ಆಯಿತು, ನಿಮ್ಮದು ಊಟ ಆಯ್ತಾ? ವಿಜಯ್ ಕುಮಾರ್ ಅವರು ಬಂದರು ಹಾಯ್ ಅಂತ. Hi Vijay Kumar, welcome to my live. Suresh ಅವರು hi ma'am, you which place ಅಂತಿದ್ದಾರೆ. ನಾವು ಮಂಗಳೂರು, ಮಂಗಳೂರು ಸುರೇಶ್ ಅವರೇ. ಭವಿಷ್ಯ ಖರ್ಚು ಅಂದ್ಬಿಟ್ಟೆ. ಸುಕೇಶ್, ನೀನು ಹೇಳಿದ್ದೆಲ್ಲ ಅದನ್ನು ನೋಡಿ ಅವನು ಸಹ ರಿಪೀಟ್ ಮಾಡಿದ್ದ, ನೀನು ನೋಡಿದ್ಯಾ ಒಬ್ಬ? ನಿತೇಶ್ ಕುಮಾರ್ ಏನೋ ಮೆಸೇಜ್ ಡಿಲೀಟ್ ಮಾಡಿದ್ರು, ಇರಲಿ ಬಿಡಿ. ಹಾಯ್ ಪಂಚಾಮೃತ. ಲಚ್ಚೂರು ಬಂದರು. Hi, welcome to my live. ಹೇಗಿದ್ದೀರಿ ಲಚ್ಚು ಅವರೇ? ಊಟ ಆಯ್ತಾ ನಿಮ್ಮದು?
ಅಮ್ಮ ಬೊಂಬಟಾಗಿದ್ದಾರೆ. ಹೌದಾ? ಏನು ಊಟ ಮಾಡಿದ್ರಿ ಗಿರಿಯವರೇ? ಶುಭಾಶಯಗಳು 1K. Thank you so much black ಅವರೇ. ಗೊತ್ತಿಲ್ಲ ಇನ್ನು ಲೆಸ್ ಆಗುತ್ತಾ ಇಲ್ವಾ ಅಂತ, ಹಾಗೆ ನಾನು ಜಾಸ್ತಿಯಾಗಿ ಹೇಳಲಿಕ್ಕೆ ಹೆದರಿಕೆ ಆಗ್ತದೆ. 1K ಆದದ್ದು ನಿಜ. ಏರ್ ಪಾತಿರಿಯರ್? ಇಜ್ಜಿ, ಅವೊಂಜಿ ಫಸ್ಟ್ ಸ್ಟಾರ್ಟಿಂಗ್ ಮೆಸೇಜ್ ಮೇಲ್ಗಡೆ ಇತ್ತಲ್ವಾ. ಸೂಪರ್ ಅಂದಿದ್ದಾರೆ ಎಲ್ ಎಲ್ I ಅವರು. Thank you so much. ಮಂಜು ಅವರು ಹಾಯ್ ಹೇಳ್ತಿದ್ದಾರೆ. ಹಾಯ್ ಮಂಜು. ಯಾವ ಊರು ಅಂತಿದ್ದಾರೆ. ನಮ್ಮದು ಮಂಗಳೂರು ಮಂಜು, ನಿಮ್ದು ಯಾವ ಊರು? ಹಾಯ್ ಲಚ್ಚು ಬ್ರದರ್ ಅಂತಿದ್ದಾರೆ ಗಿರಿ ಅವರು. ಏನು ವರ್ಕ್ ಮಾಡುದು? ನಾನಾ? ನೀವೇನು ಮಾಡುದು ಮಂಜು ಅವರೇ? ಯಾವ ಊರು ನಿಮ್ಮದು? ಮೊದಲು ನಿಮ್ಮ ಸ್ವಲ್ಪ ಡೀಟೇಲ್ಸ್ ಹೇಳಿ ನನಗೆ, ನಂತರ ನಂದು ನೋಡುವ ಹೇಳುವ. ನಂದು ಆಯಿತು 1K. ಹೌದಾ? ನಿಮ್ದು ಆಯ್ತಾ 1K? ನಂದು ಆಯಿತು. ಸೇಮ್ ಟೈಮ್ ಆಯ್ತಾ? ನಿಮ್ದು ಯಾವತ್ತಾದದ್ದು? I am Manipal. ಹೋ, ಓಕೆ. I am Mangaluru. Suresh ಅವರೇ, ನೀವು ಮಣಿಪಾಲ್ವಾ? ಗಿರೀಶ್ ಬ್ರೋ ನಮಸ್ತೆ ಅಂತಿದ್ದಾರೆ ಲಚ್ಚು ಅವರು. ಲಚ್ಚು ಅವರೇ, ಮತ್ತೆ ವಿಶೇಷ ಎಲ್ಲ? ಓಹೋ ಟಿವಿ ಅವರು ಬಂದರು. ಬಾಯ್ ಆ್ಯಂಡ್ ಬೆಹನ್ ಹಮಾರಾ ಚಿಕ್ಕರ್ ದಿಪ್ಪುಕು ಶೇಖರ್ ಪ್ಲೇಸ್ ಇವರ್ ಶ್ರೀಕೃಷ್ಣ. ಏನಾಯ್ತು ನಿಮಗೆ ಓಹೋ ಟಿವಿ ಅವರೇ? ನೀವು ಕನ್ನಡದಲ್ಲಿ ಮಾಡಿ. ಎಂತ ಓಟ್ ಪೂರ ಇಂಡಿಯಾ ಬದಲು ಹೋಗ. ನಮಸ್ಕಾರ ಲಚ್ಚು ಬ್ರದರ್, ಊಟ ಆಯ್ತಾ? ಇಲ್ಲ, ಲಚ್ಚವ್ರದ್ದು ಊಟ ಆಗ್ಲಿಕ್ಕಿಲ್ಲ. ಸದ್ದೂರು ಬಂದರು ಹಾಯ್ ಅಂತ. Hi Saddu, welcome to my live. ಹೇಗಿದ್ದೀರಾ? ಪ್ರದ್ವಿನ್ ಏನು ಮಾಡ್ತಿದ್ದಾನೆ? ನಮಸ್ತೆ ಅಂತ ದೇವಕಿ ಪ್ರಪಂಚ ಬಂದರು. ನಮಸ್ತೆ ನಮಸ್ತೆ. ನಾನಿವತ್ತು ನಿಮಗೆ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದೆ ದೇವಕಿ ಅವರೇ, ನೋಡಿದ್ರಾ? ನೀವು ರಿಪ್ಲೈ ಕೊಡಲಿಲ್ಲ, ಬ್ಯುಸಿ ಇದ್ರಿ ಕಾಣಬೇಕು. ನಿಮ್ಮದು ಚಲ್ಲೆ ಅನ್ನಿದು ವಿಡಿಯೋ ಎಲ್ಲ ನಾನು ನೋಡಿದೆ ಇವತ್ತು. ಅವನಿ ದಾದಪ್ಪಣ್ಣೆ. ದಾಲೆಚ್ಚಿ ಲಚ್ಚುಗೇನು ಊಟ ಆಗಿಲ್ಲ ಅಂತಿದ್ದಾರೆ ಲಚ್ಚು ಅವರು. ಓಲು ಕುಡ್ಲಡು ಅಂತಿದ್ದಾರೆ ನಿತೀಶ್ ಅವರು. ಕುಡ್ಲಡು ಕುಡ್ಲಡಿಯೇ, ಕುಡ್ಲ ಕುಡ್ಲನೆ ಆತೆ. ದರ್ಶನ್ ಅವರು, ಯಾವ ಭಾಷೆ ಇದು? ಇದು ದರ್ಶನ್ ಅವರದ್ದು ಭಾಷೆ ಅರ್ಥ ಆಗಲಿಲ್ಲ ಅಲ್ವಾ ನನಗೆ? Welcome to my like love you Darshan ಅವರೇ. ಎಲ್ಲರೂ ಸೂಪರ್ ಅಷ್ಟೇನಾ? ಬೇರೇನು ಮಾತಾಡಲ್ವಾ? ಓ, ಭೂತ ಪ್ರೇತ ಬರ್ತಾ ಉಂಟು ಲಚ್ಚು ಅವರೇ. ಊಟ ಆಗಿಲ್ಲ ಬ್ರೋ ಅಂತಿದ್ದಾರೆ ಪ್ರವೀಣ್ ಪೂಜಾರಿ. ಬಾರಿ ಬರ್ಸೆ, ಕರೆಂಟ್ ಇಜ್ಜಿ, ಪೂರ ನೀರು ಅಂತಿದ್ದಾರೆ. ಹೌದು, ಕರೆಂಟ್ ಎಲ್ಲ ಇಲ್ಲ ನನಗೆ ಇವತ್ತುಂಟು, ಇಲ್ಲದ್ರೆ ಡೈಲಿ ರಾತ್ರಿ ಹೊತ್ತಿಗೆ ಕರೆಂಟ್ ಇಲ್ಲ. ಈಗ ಹೋಗ್ಲಿಕ್ಕೂ ಸಾಕು. ಇಲ್ಲಿ ಸಹ ತುಂಬ ಮಳೆ ಬರ್ತಾ ಉಂಟು.
ಶ್ರಾವಣ ಮಾಸ ಬಂತು ಮೈನಾ, ವೆಜ್ ಊಟ ಮಾಡಿ. ನಾನು ಡೈಲಿ ವೆಜ್ ಆಯ್ತಾ. ನಾವು ಸಮುದ್ರದಲ್ಲಿ ಆಗುವ ತರಕಾರಿ ತಿನ್ನೋದು ಮೈನಾ ಪಾಟೀಲ್ ಅವರೇ. ಗಿರಿಯವರು ಆನಲ್ಲಿದ್ದಾರೆ. ಆನಂದ್ ಅವರು ಬಂದರು, ಹಾಯ್ ಅಂತ. ಹಾಯ್ ಆನಂದಣ್ಣ, welcome to my live. ನೀವು DP change ಮಾಡಿ ಆನಂದಣ್ಣ, ಅದು ಮುಂಚಿದೆ ಬೇಕು ನನಗೆ. ಇದು ನನಗೆ ಯಾರಂತಲೇ ಆಗಲ್ಲ. ಮತ್ತೆ ಆನಂದಣ್ಣ, ಊಟ ಮಾಡಿದ್ರೆ? ಏನು ಊಟ ಮಾಡಿದ್ರಿ? ಗಿರೀಶ್ ಅವರು ಆನಲ್ಲಿದ್ದಾರೆ, thank you. ಸದ್ದು ಅವರು ಹಾಯ್ ಹೇಳ್ತಿದ್ದಾರೆ, ಹಾಯ್ ಸದ್ದು. ಗಿರೀಶ್ ಅವರು ಆನಲ್ಲಿದ್ದಾರೆ. ಡಾರ್ಲಿಂಗ್ ಅವರು ಬಂದರು, ಹಾಯ್ ಅಂತ. Hi darling, welcome to my live. ಮತ್ತೆ ಹೇಗಿದ್ದೀರಾ? ಗಿರಿ ಅವರು ಆನಲ್ಲಿದ್ದಾರೆ. ಆಕಾಶ್ ಗೌಡ ಹಾಯ್ ಮೇಡಮ್ ಅಂತಿದ್ದಾರೆ. Hi, welcome to my live Akash. Like done, thank you so much. ಎಲ್ಲರೂ ಲೈಕ್ ಕೊಟ್ರಲ್ವಾ ನನಗೆ? ಗಿರಿಯವರೇ, ಲೈಕ್ ಕೊಟ್ರಲ್ವಾ? ಸುನಿಲ್ ಅವರು ಹಾಯ್, ಗುಡ್ ಈವ್ನಿಂಗ್ ಮೇಡಮ್ ಅಂತಿದ್ದಾರೆ. Welcome to my live Sunil ಅವರೇ. ಯಾವ ಊರು ನಿಮ್ಮದು? ಪ್ಲೀಸ್ ಮಮತಾಜಿ, ಸೂಪರ್ ಪಂಚಾಮೃತ ಅಂತಿದ್ದಾರೆ. ಯಾರಿದು? ಶಶಿ ಅವರು. Thank you so much Shashi ಅವರೇ. ಗಿರಿ ಅವರು ಆನಲ್ಲಿದ್ದಾರೆ. ದೇವಕಿ ಅವರು ನಗ್ತಾ ಇದ್ದಾರೆ. ದೇವಕಿ ಅವರೇ, ನಾನು ವಿಡಿಯೋ ನೋಡಿದ್ದೇನೆ ಆಯ್ತಾ. ಇವತ್ತು ಹುಡುಕಿ ಹುಡುಕಿ ನೋಡಿದೆ, ನಿಮ್ಮದು ಕಮೆಂಟ್ ಇತ್ತಲ್ವಾ. ಗಿರಿ ಅವರು ಆನಲ್ಲಿದ್ದಾರೆ, thank you so much. ಗಿರಿಯವರೇ, ನೀವು ಲೈವ್ ಮಾಡಿದ್ರಾ? ಓಹೋ ಅವರು ಬಂದರು. ಓಹೋ ಅವರೇ, welcome to my live. ಹೇಗಿದ್ದೀರಾ? ಊಟ ಆಯ್ತಾ ನಿಮ್ಮದು? ಕಾಂಗ್ರೆಸ್ ಬ್ಲ್ಯಾಕ್ ಹಂಟರ್ ಅವರದ್ದು ಯಾವಾಗ ಆದದ್ದು? ಇವತ್ತಾಯ್ತಾ, ನಿನ್ನೆ ಆಯ್ತಾ? ಯಾರು ಫಸ್ಟು, ನಾವಾ ನೀವಾ? ಗಿರೀಶ್ ಅವರು ಆನಲ್ಲಿದ್ದಾರೆ, thank you. Hanumanth ಅವರು ಬಂದರು, ಹಾಯ್ ಅಂತ. Hi Hanumanth, welcome to my live. ಹೇಗಿದ್ದೀರಾ? ನಂದು ವಾಯ್ಸ್ ಕೇಳಿಸ್ತಾ ಇರ್ಬೋದು. ವಾಯ್ಸ್ ಕೇಳಿಸ್ತಿಲ್ವಾ? ಮಳೆ ತುಂಬ ಬರ್ತಾ ಉಂಟು. ನಮಸ್ಕಾರ ಬ್ಲ್ಯಾಕ್ ಟೈಗರ್ ಅವರೇ ಅಂತಿದ್ದಾರೆ ಗಿರಿ ಅವರು. ಮೆಸೇಜ್ ಬರ್ತಾ ಇಲ್ಲ ಯಾಕೆ? ಒಬ್ಬರೇ ಕಾಣಿಸ್ತಾ ಇದ್ದೀರಾ? Atul SP was timed out by Lux was ATP. ಎಂತಾಯ್ತು? ಯಾರ್ದು ಮೆಸೇಜ್ ಬರ್ತಾ ಇಲ್ಲ ಈಗ? ಪ್ರಾಬ್ಲಮ್ ಆಯ್ತಾ? ಸ್ಟ್ರಕ್ ಆಂಡ ಅಂದು. ಸಾರಿ, ನೀವು ಮೆಸೇಜ್ ಮಾಡ್ತಿದ್ದೀರೋ ಗೊತ್ತಾಗ್ತಿಲ್ಲ, ಆದರೆ ನನಗೆ ಯಾರ್ದು ಮೆಸೇಜ್ ಅಂತೂ ಬರ್ತಾ ಇಲ್ಲ.
ಇದು ಪೂರ ಓಲ್ಡ್ ಮೆಸೇಜ್. ಎಂತಾಯಿತು? 86K seconds ಅಂತ ಬರ್ತಾ ಉಂಟು.